ಎಲ್ಲ ಯುವಕ ಮಂಡಳ ಏನು ಗಣೇಶೋತ್ಸವ ಮಂಡಳ ಪದಾಧಿಕಾರಿ ಕರೆದು ಒಂದು ಸಭೆ ಮಾಡಿದ್ರು ಹಿಂದೂ ಅಧಿಕಾರಿಗಳು ಮತ್ತು ಆ ಗಣೇಶೋತ್ಸವ ಮಂಡಳ ಪದಾಧಿಕಾರಿಗಳು. ಅವಾಗ ಕೆಲವೊಂದು ಕಂಡೀಷನ್, ಹೊಸ ಕಂಡೀಷನ್ ಹಾಕಿದ್ರು. ಮೊದಲು ಬೆಳಗಾವಿಯಲ್ಲಿ ಎಂದೂ ಈ ತರ ಕಂಡೀಷನ್ ಆಯ್ತು. ಒಂದು ನಲವತ್ತು ಯುವಕ ಮಂಡಳ ಗಣೇಶೋತ್ಸವ ಮಂಡಳದ ಮಾರ್ಗವನ್ನ ಬದಲಾವಣೆ ಮಾಡಕ ಆ, ಹೇಳಿದ್ರು. ಎರಡನೇದ್ದು ಆ, ಪಟಾಕಡಿ ಹಾರಿಸಬೇಡ್ರ ಅಂತ ಹೇಳಿ ಆ ದಿವಸ ಹಾರಿಸಿದ್ರೆ ಕೇಸ್ ಹಾಕ್ತೇವೆ ಅಂತ ಹೇಳಿದ್ರು. ಮೂರನೇದ್ದು ಆ ಈ ವಾದ್ಯಗಳೇನು ನಿಮ್ಮ ಅದಾವ, ಅವು ಒಂದು ಬ್ಯಾಂಕ್ ಆಫ್ ಇಂಡಿಯಾ ಕಡೆಯಿಂದ ಬರುವಂತದ್ದು, ಅಲ್ಲೇ ಬಂದ್ ಮಾಡುವಂತದ್ದು, ಅಲ್ಲಿಂದ ನೀವು ನಡ್ಕೋತ ಹೋಗ್ಬೇಕು. ಆಮೇಲೆ ಇಲ್ಲಿ ಪಪ್ಪು ಕಲಾನಿ ಚೌಕದಿಂದ ಹಿಂಗ್ ಕೆಲವೊಂದ್ ಕಡೆ ರಿಸ್ಟ್ರಿಕ್ಷನ್ ಮಾಡಿದ್ರು. ಅದಾದ ನಂತರ ನನಗ ಆ ಸಭೆ ಆದ ನಂತರ ಆಮೇಲೆ ಕೆಲವೊಂದ್ ಕಡೆ ಈ ಪೊಲೀಸ್ ಸ್ಟೇಷನ್ ಅವರು ಅಲ್ಲಿ ಆ ಗಣೇಶೋತ್ಸವ ಮಂಡಳದವ್ರನ್ನ ಕರೆದು ಖಾಲಿ ಬಾಂಡ್ ಪೇಪರ್ ಮ್ಯಾಗ ಸಹಿ ಮಾಡಿಸಿ ನಾಳೆ ಏನಾದ್ರು ನೀವು ಜವಾಬ್ದಾರಿ ಅಂತ ಹೇಳಿ ಹಂಚಿಕೆ ಹಾಕುವಂತ ಪ್ರಯತ್ನವನ್ನು ಕೆಲವೊಂದು ಸ್ಟೇಷನ್ ಮಾಡಿದಾರೆ. ಅವೆಲ್ಲ ನಾನ್ ಗಮನಕ್ಕೆ ತರುವಂತದ್ದು ಮಾಡಿದ್ದೆ ಆಮೇಲೆ ಫೋನ್ ಮುಖಾಂತರ. ಆದ್ರೆ ನಡಕ್ಕೆ ಬಹಳಷ್ಟು ಗಣ- ಗಣೇಶೋತ್ಸವ ಮಂಡಳ ಪದಾಧಿಕಾರಿಗಳು ಬಂದು ಇದ್ರ ಬಗ್ಗೆ ಒಂದು ಸಭೆ ಆಗ್ಬೇಕು, ನಾವು ಇದು ಯಾವ್ದೋ ಕಂಡೀಷನ್ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಮೊನ್ನೆ ಒಂದು ಸಭೆ ಆಯ್ತು. ಅದ್ರೊಳಗೆ ನಾನೇನ್ ಹೇಳಿದೆ, ನಿಮಗೆ ಇವೆಲ್ಲ ಕಂಡೀಷನ್ ಒಪ್ಪಿದ್ರೆ ನಮ್ದು ಅಂತ ಇಲ್ಲ. ಮಾಡ್ಕೋಬಹುದು ಅವರಾಗಿ. ಆದ್ರೆ ಪರಂಪರಾಗತವಾಗಿ ಬರುವಂತ ರೂಟದಲ್ಲಿ ನೀವು ಚೇಂಜ್ ಮಾಡುವಂತದ್ದು ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಅವ್ರ ಗಮನಕ್ಕೆ ತಂದಿದ್ದೀರ. ಎರಡನೇದು, ಪಟಾಕಡಿ ಆರಿಸಲಿ ಬಂದ್ ಜನ ಕೇಳತ್ತಾರ ಗುಟಿ ಆಡೋಣ ಅಂತ ಹೇಳಿ ಗಣಪತಿಯಾಗ ಒಂದ್ ಪಟಾಕಡಿ ಆರ್ ಸಾವಿರ ಅಂದಲ್ಲ, ಅದನ್ನ ನೀವು ರಿಸ್ಟ್ರಿಕ್ಷನ್ ಮಾಡಕ್ ಹೋಗ್ಬಾರ್ದು ಅನ್ನುವಂಥದ್ದು ಹೇಳಿದ್ರಿ. ಆಮೇಲೆ ಮೂರನೇದು, ಈ ಬ್ಯಾಂಡ್ ಅಲ್ಲಿ ಬಂದ್ ಮಾಡ್ರಿ, ಇಲ್ಲಿ ಬಂದ್ ಮಾಡ್ರಿ, ಅದನ್ನ ಹೇಳಕ್ ಹೋಗ್ಬಾರ್ದ್ರಿ. ಅವ್ರು ಏನು ವಾದ್ಯಗಳು ಅದಾವ, ಗಣೇಶ ಚತುರ್ಥಿ ಎಲ್ಲಿ ವಿಸರ್ಜನೆ ಅದ ಆ ವಿಸರ್ಜನೆ ತನಕ ಹೋಗ್ಬೇಕಂದ್ರ ಅದಕ್ಕೆ ಅವರು ಇಲ್ಲ, ನಾವು ಅವ್ರಿಗೆ ಮನವರಿಕೆ ಮಾಡಿ ಕೊಡ್ತೀವಿ ಇನ್ನೊಮ್ಮೆ, ಆ, ಅಂದ್ರ ಒಬ್ಬರ ಹಂಗ ಒಪ್ಲಿಲ್ಲ ಅವ್ರಿಗೆ ಬಿಟ್ಟಿದಂತ ಅವ್ರು ಹೇಳಿದಾರ. ಆದ್ರೆ ಎಲ್ಲಾ ಮಂಡಳಗಳಿಗೆ ಏನಾಗ್ಬಿಡ್ತದ, ನಾಳೆ ಸ್ಥಳೀಯ ಪೊಲೀಸರು ಇರುವುದಿಲ್ಲ. ಸ್ಥಳೀಯ ಪೊಲೀಸರು ಇದ್ರೆ ಇಲ್ಲಿ ಸ್ಥಿತಿಗತಿಗಳಿಗೆ ಅವ್ರಿಗೆ ಗುರ್ತಿರ್ತದ, ಅವರು ಕನ್ವಿನ್ಸ್ ಮಾಡಿ ಅಲ್ಲಿ ಅಧ್ಯಕ್ಷರಿರ್ಬೋದು ಮಾಡ್ಬೋದು. ಆದ್ರೆ ಹೊರಗಿನ ಪೊಲೀಸರು ಬ- ಹೊಲ ಬಂದಿದ್ರಿಂದ ವಾದಕ್ಕೆ ವಾದಕ್ಕಾಗಿ ಬೆಳಗಾವಿ ಶಾಂತತೆ ಕದಡುವಂತ ವ್ಯವಸ್ಥೆ ಆಗ್ಬಾರ್ದು ಅನ್ನೋದು ಅವ್ರ ಗಮನಕ್ಕೆ ನಾನು ತಂದಿದ್ದೀನಿ. ಯಾಕಂದ್ರೆ ಇಷ್ಟು ವರ್ಷ ತನಕ ಏನ್ ಈ ಕ- ಆ, ನಮ್ಮ ಶಿವ ಜಯಂತಿ ಆಗಲಿ, ರಾಜ್ಯೋತ್ಸವ ಆಗಲಿ, ಅಥವಾ ಆ, ಅಂಬೇಡ್ಕರ್ ಜಯಂತಿ ಆಗಲಿ, ಬಸವ ಜಯಂತಿ ಆಗಲಿ, ಯಾವ ದುಂಬಡಿ ಆಗಿಲ್ಲ. ಹಾ ಮತ್ ಯಾಕೆ ಸುಮ್ಮನೆ ನೀವು ಹೊಸ ಹೊಸ ಕಂಡೀಷನ್ ಹಾಕಿ ಜನರಿಗೆ ಅದ ಬಂಡವಾಳದವ್ರಿಗೆ ಅನಾನುಕೂಲ ಮಾಡತ್ತೀರಿ, ಅದು ಆಗ್ಬಾರ್ದು ಅನ್ನೋ ಅವ್ರ ಗಮನಕ್ಕೆ ತಗೊಂಡ್ಬಂದಿದ್ದೀನಿ.
ಯಾರಾದ್ರೂ ವಿರೋಧ ಮಾಡ್ತಾರ ಸರ್? ಯಾರಾದ್ರೂ ವಿರೋಧ ಮಾಡ್ತಾರ?
ಎಲ್ಲ ಏನಿಲ್ಲ, ನಿಮಗ ಎಲ್ಲರೂ ವಿರೋಧ ಮಾಡಿದಾರೆ.
ಸರ್, ಈಗ ನೀವು ಮಾತಾಡಿದ್ರಿ.
ಏನೋ ಅವ್ರ ಪ್ರತಿಕ್ರಿಯೆ ಏನು ಸರ್?
ಅಲ್ಲ, ನಾನಂತವ್ರಿಗೆ ಹೇಗೆ ಬಂದಿದ್ದೇನೆ, ಅವರು ಇಲ್ಲ ನಾವು ಕನ್ವಿನ್ಸ್ ಮಾಡೋದು ಇನ್ನೊಂದು ಪ್ರಯತ್ನ ಮಾಡ್ತೀವಿ ಯಾರಿಗೆ ಹೇಳುವಂಥದ್ದು, ಅವಾಗ ಏನಾದ್ರು ಸಮಸ್ಯೆ ಆದ್ರೆ ನಮ್ ಗಮನಕ್ಕೆ ತರಬೇಡ್ರಿ ಅಂತ ಹೇಳ್ಬಿಟ್ಟಿದ್ದಾರೆ.
ಸರ್, ಈಗ ಡಿಜೆ ಹೆಚ್ಚು ಹಚ್ಬಾರ್ದು ಅಂತ ಅವ್ರು ಹೇಳ್ತಾರೆ.
ಅಲ್ಲ, ಈಗ ಏನ್ ಏ- ಅಲ್ಲ, ಈಗ ಏನಾಗಿದೆ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಆಗ್ಲಿ ಪೊಲೀಸರಾಗ್ಲಿ ಯಾವುದು ಅಂದ್ರೆ ಕನ್ಸರ್ನ್ ಇದ್ದವ್ರಿಗೆ ಯಾರಿಗೂ ವಿಶ್ವಾಸಕ್ಕೆ ತಗೊಳ್ಳಾರ್ದ ಯೂನಿಲ್ಯಾಟರಲಿ ಮೀಟಿಂಗ್ ತಗೊಂಡು ತಾವು ಮೀಟಿಂಗ್ ತಗೊಂಡು ಎಲ್ಲ ಅನೌನ್ಸ್ ಮಾಡಿ ಬಿಡ್ತಾ ಇದ್ದಾರೆ. ಈಗ ಎಕ್ಸಾಂಪಲ್ ನೀವು ಶಾಸಕರಾದರೆ ಮಹಾನಗರ ಸಭೆ ಇದೆ, ಯಾರಿಗೂ ಹೇಳಲಾರ್ದ ಎಲ್ಲ ತಯಾರಿ ಮಾಡೋದು ಮಹಾನಗರ ಸಭೆ, ಎಲ್ಲ ಖರ್ಚು ಮಾಡೋದು ಮಹಾನಗರ ಸಭೆ. ಬಟ್ ಡಿಸಿಷನ್ ತಗೊಳ್ಳೋದು ಡಿ ಸಿ ಮತ್ತು ಪೊಲೀಸ್ ಕಮಿಷನರ್. ಬಟ್ ಅವ್ರ ಜೊತೆಗೆ ಇದ್ದವ್ರು ಯಾರು ಯಾರು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇಲ್ಲ.
ಇಲ್ಲ, ಅದು ನೋಡ್ರಿ, ಅವರು ಇಬ್ರು ಮಂದಿ ಹೊಸವಾಗಿ ಅದಾರ, ಅವ್ರನ್ನ ದಾರಿ ತಪ್ಸಕ್ ಬೆಳಗಾವಿನಾಗ ಬಹಳ ಜನ ಅದಾರ. ಅವ್ರಿಗೆ ತಿಳಿಬೇಕಾದನ್ನ ಆ, ಮಹಾನಗರ ಪಾಲಿಕೆ ಆ, ಮ- ಮಹಾಪೌರ, ಉಪ ಮಹಾಪೌರ ಸದಸ್ಯನ ಗಮನಕ್ಕೆ ತಗೊಂಡ್ ಕೆಲವೊಂದು ನಿರ್ಣಯ ಮಾಡ್ಬೇಕಾಗ್ತದೆ. ಈಗ ನನಗ್ ತಿಳಿದ ಮಟ್ಟಿಗೆ ಮಹಾಪ್ರಸಾದ್ ಬಗ್ಗೆ, ಮಹಾಪ್ರಸಾದಕ್ಕೆ ಮಹಾನಗರ ಪಾಲಿಕೆದವ್ರದ್ದು ವಿರೋಧ ಇಲ್ಲ ಇಲ್ಲ. ಮಹಾನಗರ ಪಾಲಿಕೆದವ್ರು ಏನಂತಾರ, ಜಿಲ್ಲಾಧಿಕಾರಿಗಳಿಗೆ ಇಂಥ ಕಾರ್ಯಕ್ರಮಗಳಿಗೆ ಅನೇಕ ರೀತಿಯ ಹಣಕಾಸಿನ ವ್ಯವಸ್ಥೆ ಅದ, ಆ ಫಂಡ್ನ್ಯಾಗ ಅವ್ರು ಮಾಡ್ಲಿ. ಅದ್ರ ಜೊತೆಗೆ ಬರುವಂತ ಗಣೇಶೋತ್ಸವಕ್ಕ, ಅಂಬೇಡ್ಕರ್ ಜಯಂತಿಗೆ, ರಾಜ್ಯೋತ್ಸವಕ್ಕ ಪ್ರತಿಯೊಂದ್ ಸಲ ಆ, ಇದನ್ನ ಮಾಡ್ಲಿ. ಏನೋ ನಮ್ಮ ಪ್ರಸಾದ ವ್ಯವಸ್ಥೆ ಬರೀ ಇವತ್ತು ಅಷ್ಟ ಅಲ್ಲ, ಅದನ್ನು ಮಾಡ್ರಿ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಅದಕ್ಕೆ ಜಿಲ್ಲಾಧಿಕಾರಿಗಳು ಮುಂದಾಗಿ ತಮ್ಮ ಫಂಡ್ನಾಗಿಂದ ಇದನ್ನ ಮಾಡ್ಬೇಕು.
ಸರ್, ಈಗ ಡಿಜೆ ಡಿಜೆ ವಿಚಾರ ತುಂಬಾ ಇದು.
ಡಿಜೆ ಈಗಾಗಲೇ ಅವ್ರಿಗೆ ಒಂದ್ ಬೇಸ್ ಒನ್ ಟಾಪ್ ಅಂತ ಏನ್ ಹಿಂದನೂ ಒಂದ್ ಬೇಸ್ ಒನ್ ಟಾಪ್ ಅಂತ ಇದು ಮಾಡಿದ್ರು, ಈಗೂ ಆ ಇದ್ರೊಳಗ ಅದಾರ. ಅದಕ್ಕ ಬಹುತೇಕ ಮಂಡಳಿಗಳು ಯಾರ್ಯಾರು ಇದಕ್ಕೆ ಸಮ್ಮತ ಅದಾರ, ಅದಕ್ಕೆ ಸಮ್ಮತ ಅದಾರ, ಯಾರು ಇಲ್ಲನೋ ಅಂತ ಗಮನಕ್ಕೆ ಬಂತಂದ್ರ ಅದಕ್ಕೆ ಕನ್ವಿನ್ಸ್ ಮಾಡುವಂತ ಪ್ರಯತ್ನ ಮಾಡ್ತೇವೆ. ವಾದಂತಹ ಬೆಳಗಾವಿಯ ಗಣೇಶ ಉತ್ಸವವನ್ನ ಬದಲಾವಣೆ ಮಾಡುವಂತದ್ ನೀವು ಪ್ರಯತ್ನ ಮಾಡಕ್ ಹೋಗ್ಬೇಡ್ರಿ. ಬದಲಾವಣೆ ಆತಂತಂದ್ರೆ ಜನ ಅವಾಗ ಏನ್ ಮಾಡ್ತಾರ ಅದು ನಮ್ ಕೈಯಾಗೂ ಇರುದಿಲ್ಲ, ನಿಮ್ ಕೈಯಾಗೂ ಇರುದಿಲ್ಲ. ಅದಕ್ಕೆ ಶಾಂತತೆಯಿಂದ ಇಷ್ಟು ವರ್ಷ ಆಗಿರ್ತದೆ. ಇಷ್ಟು ವರ್ಷ ಒಳಗೆ ಏನೂ ನ್ಯೂನ್ಯತೆ ಆಗಿಲ್ಲ. ನೀವು ಅದ್ರಿ, ನೀವು ಬಹಳ ವರ್ಷದಿಂದ ಇಲ್ಲಿ ಕವರೇಜ್ ಮಾಡ್ತಾ ಇದ್ದೀರಿ, ಯಾವ ನ್ಯೂನ್ಯತೆ ಇಲ್ಲ. ಈ ಸಲ ಒಂದ್ ಮಾತ್ರ ಸ- ಏನಾಗ್ಬೋದು ಅಂತಂದ್ರ ಗಣಪತಿ ಮೂರ್ತಿಗಳು ಬಹಳ ದೊಡ್ಡ ಅದಾವ. ಕಪಿಲೇಶ್ವರ ಹೊಂಡ ಬೇಗ ಅದನ್ನ ಇದನ್ನ ಆಗ್ಬೋದು, ಏನೋ ಆ ತುಂಬಬಹುದು. ಅದಕ್ಕ ಬರುವಂತ ದಿವಸ ನೆಕ್ಸ್ಟ್ ಅಕ್ಟೋಬರ್ ಆತಂತಂದ್ರ ಕಪಿಲೇಶ್ವರ ಹೊಂಡ ಏನೋ ಎದುರಿಗಿಂದದ, ಅದನ್ನ ದ್ವಿಗುಣ ಮಾಡುವಂತದನ್ನ ಕೆಲಸ ಪ್ರಾರಂಭ ಮಾಡಿಸ್ತಾ ಇದ್ದೀವಿ ಅದನ್ನ. ಅದ್ರ ಜೊತೆಗೆ ಇದ್ದ ಕಪಿಲೇಶ್ವರ ಹೊಂಡನ ಈಗಾಗಲೇ ಅವರು ಒಂದು ಸಲಹೆ ಕೊಟ್ಟಿದ್ದಾರೆ, ಅದನ್ನ ಆ ಹೆಚ್ಚು ಆ, ಬ- ಬರುವಂತ ದಿವಸ ಮಾಡಿ ಮುಂದಿನ ಸಲ ಇನ್ನೂ ಹೆಚ್ಚಿಗೆ ಗಣಪತಿ ಆ ಮೂರ್ತಿಗಳಿಗೆ ವಿಸರ್ಜನೆ ಮಾಡುವ ಅನುಕೂಲ ಮಾಡುವಂತದ್ದು ಮಾಡ್ತೀವಿ.
ಅಲ್ಲ, ನಗರ ಹೊರ ವಲಯದಲ್ಲಿ ಏನಾದ್ರು ಹೊಸ ಟ್ಯಾಂಕ್ ಇನ್ನೊಂದು ಏನಾದ್ರು ಪ್ರಪೋಸ್ ಇದೆಯಾ?
ಅಲ್ಲ, ಅದ್ ಏನಾಗ್ತದೆ, ನಾವು ಮಾಡೋದು ಅದರ ಪರಂಪರೆ ನಾವು ಇಲ್ಲೇ ವಿಸರ್ಜನೆ ಮಾಡ್ತೇವೆ ಅಂತಂದ್ರಲ್ಲ, ಅದಕ್ಕೆ ನಮಗೆ ಆದ್ರೆ ನಾವು ಪರಂಪರೆ ಬಹಳ ವರ್ಷದಿಂದ ಇಲ್ಲೇ ಮಾಡ್ತೇವೆ ಇಲ್ಲೇ ಮಾಡ್ತೇವೆ ಅಂದಿದ್ದಕ್ಕೆ ಇದು ಒಂದ್ ಇದನ್ನದ. ಅದಕ್ಕೆ ಅದನ್ನ ಟ್ಯಾಂಕ್ ಹೆಚ್ಚು ಮಾಡುವಂತದ್ದು ಮಾಡ್ತೇವೆ. ಈಗೇನದ ಅದ್ರ ದೀಡ್ ಪಟ್ಟು ಮಾಡ್ತೇವೆ ಎದುರಿಗಿಂದು, ಮತ್ತೆ ಇದ್ರದ ಆಳ ಎರಡು ಪಟ್ಟು ಮಾಡ್ತೇವೆ.